ನನ್ನ ಹೆಸರು ನಿತಿನ್ ಅಂತ ನಾನು ಕಾರಂಜದಿಂದ ಬಂದದ್ದು ನಾನು ಈಗ ಇಲ್ಲಿ ದೂರು ಕೊಡಲಿಕ್ಕೆ ಬಂದಿದ್ದೆ ನನ್ನ ತಂಗಿಯೊಬ್ಬಳು ಕಾಣೆಯಾಗಿದ್ದಾರೆ ಹೇಮಾವತಿ ಅನ್ನೋಲು ನಾ ಎರಡು ಸಾವಿರದ ಹನ್ನೆರಡರಲ್ಲಿ ಕಾನೆ ಅದರ ಬಗ್ಗೆ ನಾನು ಈಗ ದೂರು ಕೊಡಲಿಕ್ಕೆ ಬಂದಿದ್ದು ಧರ್ಮಸ್ಥಳಕ್ಕೆ ಹೋಗ್ತೇನೆ ಅಂತೇಳಿ ಓದೋದು ಇಬ್ಬರು ಸಹ ಇಬ್ಬರು ಹೋಗಿದ್ದಾರೆ ಒಬ್ಬರು ಬಂದಿದ್ದಾರೆ ಒಬ್ಬರು ಬರಲಿಲ್ಲ ನನ್ನ ತಂಗಿ ಮತ್ತು ಇನ್ನೊಬ್ಬರು ಹಾಂ ಕಂಪ್ಲೇಂಟ್ ಕೊಟ್ಟಿದ್ದೇನೆ ಕುಂಜಲ್ಕಟ್ಟೆ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೆ ಕಂಪ್ಲೇಂಟ್ ಅದೇ ಅವ್ರು ಬರುವಾಗ ಬಂದರೆ ನಿಮಗೇನು ತಿಳಿಸ್ತೇನೆ ಅಂತ ಹೇಳಿದರು ಅವರು ಇಷ್ಟವರೆಗೆ ನಮಗೆ ತಿಳಿಸಲಿಲ್ಲ ಒಂದು ಎರಡು ಸಲ ಹೋಗಿ ಕೇಳಿದ್ದೆ ನಾವು ಫೋನ್ ಮಾಡ್ತೇವೆ ನೀವು ಬರಬೇಡಿ ಅಂತ ಹೇಳಿದ್ರು ನಾವು ಆಮೇಲೆ ಹೋಗಲಿಲ್ಲ ಇವರು ಇವ್ರ ಹತ್ರ ಮಾತಾಡಿದ ಮೇಲೆ ನಮಗೆ ಸ್ವಲ್ಪ ಧೈರ್ಯ ಬಂದಿದೆ ನಮಗೆ ನ್ಯಾಯ ಅಂತ ಒಂದು ನಂಬಿಕೆ ಇದೆ ಎರಡು ಸಾವಿರದ ಹನ್ನೆರಡರಲ್ಲಿ ಘಟನೆ ಆದದ್ದು ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲ ಅದೇ ಈಗೊಂದು ತಂಡ ರಚನೆ ಮಾಡಿದಾರಲ್ಲ ಅವರ ಹತ್ರ ದೂರು ಕೊಟ್ಟರೆ ಏನಾದರೂ ನಮಗೆ ಸಿಗ್ಬೋದ ಅಂತ ಒಂದು ಅವಳು ಎಂಟನೇ ಕ್ಲಾಸು ಶಾಲೆಗೆ ಹೋಗಿದ್ದಾಳೆ ಮನೆಯಲ್ಲಿ ಬೀಡಿ ಬೀಡುಗಾಡ್ತಾಯಿದ್ರು ಆಮೇಲೆ ಒಂದು ಎರಡು ಸಲ ಹೋಗಿದ್ದೇನೆ ನಾನು ಟೇಷನ್ ಅವ್ರ ಹತ್ರ ಕೇಳಲಿಕ್ಕೆ ಏನಾದರೂ ಸೂ ಸಿಗ್ತಾ ಅಂತ ಅವರು ಹೇಳಿಲ್ಲ ನಮಗೆ ಹೇಳಿ ಹೇಳಿ ಕಲಿಸ್ತೇನೆ ಅಂತ ಹೇಳಿದರು ಏನಾದರೂ ಇದ್ದರೆ ನಾವು ಹೇಳ್ತೇವೆ ಆಗ ಬನ್ನಿ ನಿಮ್ಮ ನಮಗೆ ಬಗ್ಗೆ ನಾವು ಏನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ ಯಾಕಂದರೆ ನಮಗೆ ಅವ್ರ ಹತ್ರ ಮಾಹಿತಿ ಅದ್ರದ್ದು ಬಗ್ಗೆ ನಮಗೆ ಮಾಹಿತಿ ಗೊತ್ತಿಲ್ಲ ಗೊತ್ತಿದ್ದರೆ ಹೇಳ್ಬೋದು ನಮಗೆ ಅದು ಅಷ್ಟರ ಬಗ್ಗೆ ನಮಗೆ ಅದರ ಮಾಹಿತಿ ಗೊತ್ತಿಲ್ಲ ಅದೇ ಒಳ್ಳೇದಾಗಲಿ ನಾನೊಂದು ಒಬ್ಬರು ಎಲ್ಲಿಗೆ ಇಷ್ಟಪಡ್ತೀನಿ ಯಾಕಂದರೆ ಹಾಗೆ ಯಾರಾದ್ರೂ ಸಮಸ್ಯೆ ಆಗಿದ್ದರೆ ಧೈರ್ಯ ಮಾಡಿ ಬಂದು ಕಂಪ್ಲೇಂಟ್ ಕೊಡಲಿ ಅಂತೇಳಿ ನಮಗೆ ಎಲ್ಲಿಕೆ ಇಷ್ಟಪಡ್ತೀನಿ ಎದುರು ಎದುರಬೇಕಂತ ಇಲ್ಲ ಧೈರ್ಯವಾಗಿ ಒಂದು ಕಂಪ್ಲೇಂಟ್ ಕೊಡ್ಬೋದು ಅವರು ಸಹ ಈಗ ಅಲ್ಲಿ ಅಧಿಕಾರಿನವರು ಇರುವವರು ಸಹ ಒಳ್ಳೆ ಇದು ಮಾಡ್ತಾರೆ ದೂರ ಇಲ್ಲಿ ಸ್ವೀಕರಿಸಿದರೆ ಎಂತ ಹೇಳಿದ್ರು ಈಗ ಅದು ಅವರು ಹುಡುಕಿ ಕೊಡ್ತೀನಿ ಅಂತ ಹೇಳಿದ್ದಾರೆ ಅದರ ಬಗ್ಗೆ ಈಗ ಏನು ಅಂತ ನೋಡಬೇಕು ನೀವು ಹಾ ಕಲಿಸಿದ್ದಾರೆ ನಮ್ಮನ್ನು ನೀವು ಹೋಗಿ ಇಷ್ಟು ವರ್ಷನೇ ನಾವು ಕಾದು ಕೂತ್ಕೊಂಡಿದ್ದೇವೆ ಇನ್ನು ಒಂದು ತಿಂಗಳಲ್ಲಿ ಯಾಕೆ ಏನಂತ ಸ್ವಲ್ಪ ದಿವಸ ಹೋಗ್ಲಿ ಅಂತ ಹೇಳಿ ಕೂತದ್ದು ಧೈರ್ಯ ಸ್ವಲ್ಪ ಧೈರ್ಯ ಬರಲಿಲ್ಲ ಆಮೇಲೆ ಗಟ್ಟಿ ಮನಸ್ಸು ಮಾಡಿ ಬಂದದ್ದು ನಾವಿಬ್ರು ಇದ್ರೆ ಸಹ ಇದ್ರೆ ಸತ್ತು ಸಾಯ್ ನಾವು ಸಹ ಸತ್ರ ಸಾಯ್ಲಿ ಅದಕ್ಕೆ ಟೆನ್ಷನ್ ಮಾಡಲಿ ಇದು ಮಾಡ್ಲಿಕ್ಕೆ ಇಲ್ಲ ಅಂತ ಬಂದ ಅವರೇ ಹೇಳುದಿಲ್ಲ ಅದ್ರೀಗ ಇವ್ರ ಹತ್ರ ನಾವು ದೂರ ಕೊಟ್ಟಿದ್ದೇವೆ ಅವ್ರ ಬಗ್ಗೆನೇ ದೂರು ಕೊಟ್ಟಿದ್ದು ನಾವು ಅವರನ್ನು ವಿಚಾರಣೆ ಮಾಡಿದರೆ ನಮಗೆ ಒಂದು ಇದ್ದಲ್ಲ ಇಲ್ವಾ ಅಂತ ಗೊತ್ತಾಗ್ತದೆ ಅಂತೇಳಿ ನಾವು ಅವರತ್ರ ಸಹ ಹೇಳಿದ್ದು ಅವ್ರು ನನಗೆ ಫೋನ್ ಮಾಡಿ ಕರ್ಕೊಂಡೋಗಿದ್ದು ಕರ್ಕೊಂಡೋಗಿದ್ದವರು ಅವ್ರು ಫೋನ್ ಮಾಡಿ ಹೇಳಿದ್ದು ನಮ್ಮ ನನಗೆ ಫೋನ್ ಮಾಡಿದ್ದು ಯಾರು ಫ್ರೆಂಡು ಅವರು ಅವರೇ ಫೋನ್ ಮಾಡಿ ಕರ್ಕೊಂಡು ಹೋದ್ರು ನನ್ನ ತಂಗಿ ಹತ್ರ ಮೊಬೈಲ್ ಇರಲಿಲ್ಲ ಅವರನ್ನು ಕರೆದು ಕೇಳಲೇ ಇಲ್ಲ ಟೇಷನಲ್ಲಿ ನಾವು ಅವ್ರ ಮೇಲೇ ಕಂಪ್ಲೇಂಟ್ ಕೊಟ್ಟಿದ್ದು ಅವ್ರ ಹತ್ರ ಎಲ್ಲ ಗೊತ್ತಾಗ್ತದೆ ಅಂತ ಅವ್ರು ಇಷ್ಟೋರೆಗೂ ಕಮ್ ಅವ್ರನ್ನ ಕರೆದು ಕೇಳಲೇ ಇಲ್ಲ ನಮ್ಮ ಮನೆ ಹತ್ರನೇ ಸ್ವಲ್ಪ ಇಲ್ಲ ನಾವು ಹೊಡೆದಿಲ್ಲ ಅದೇ ಅವ್ರ ಹತ್ರ ನಾವು ಹೇಳಿದ್ದೇವೆ ಅವರು ವಿಚಾರಣೆ ಮಾಡಲಿ ವಿಚಾರಣೆ ಮಾಡಿದಾದ ಮೇಲೆ ಗೊತ್ತಾಗ್ತದೆ ಅಲ್ಲ ಅವ್ರ ಮೇಲೇ ಸಂಶಯ ಇರೋದು ಬೇರೆ ನಮಗೆ ಯಾರ ಮೇಲೆ ಸಂಶಯ ಇಲ್ಲ ಕರ್ಕೊಂಡೋಗಿದ್ದವರು ಅವ್ರ ಮೇಲೆ ಹಾಂ ಹಾಂ ಹೌದು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತೇಳಿ ಅವರು ಕರ್ಕೊಂಡೋದು ವಿಚಾರಿಸಿದ್ರು ನಾನು ಕರ್ಕೊಂಡು ಹೋಗಲೇ ಇಲ್ಲ ಅಂತೇಳಿ ಅದೆಲ್ಲ ಸ್ಟೇಷನಲ್ಲಿ ಎಲ್ಲ ಎಲ್ಲ ಹೇಳಿದ್ದೇನೆ ನಾನು ನಂಬರ್ ಎಲ್ಲ ಅವರು ಆವಾಗವೆಲ್ಲ ಕೊಟ್ಟಿದ್ದೇನೆ ನನ್ನ ಹಾಂ ದಾಖಲೆ ಎಲ್ಲ ಕೊಟ್ಟಿದ್ದೇನೆ ನಾವು ನಾವು ಅವರು ನಾವು ಇಂತೆಲ್ಲ ಉಂಟು ಅದೆಲ್ಲ ದಾಖಲೆ ಕೊಟ್ಟಿದ್ದೇನೆ ಅದು ನಮಗೆ ಅದು ಅವರು ಇದು ಮಾಡಲಿಲ್ಲ ಖಂಡಿತ ಸಿಗ್ತದೆ ಅಂತೇಳಿ ಆಗ್ತದೆ ಅವರು ಮಾತಾಡುವ ರೀತಿ ನೋಡಿದ್ರೆ ನಮಗೆ ಸಿಗ್ತದೆ ಅಂತ ನ್ಯಾಯ ಸಿಗ್ತದೆ ಅಂತ ಆಗ್ತದೆ ಅದಕ್ಕೆ ಬಂದದ್ದು ಮತ್ತೆ ನೋಡಬೇಕು ಇನ್ನು ಕಾದು ನೋಡಬೇಕು